ಹಾವೇರಿ ಜಿಲ್ಲೆಯ ಬಂಕಾಪುರ ಪಟ್ಟಣದಲ್ಲಿ ಬಿಜೆಪಿ ಅಭ್ಯರ್ಥಿ ಪರ ನಿನ್ನೆ ಪ್ರಚಾರ ಸಭೆ ನಡೆಯಿತು. ಸಭೆಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮತ್ತಿತರರು ಉಪಸ್ಥಿತರಿದ್ದರು.
ಆಚರಣೆಗೆ ಇಲ್ಲಿ ಆಗಮಿಸಿದ್ದಾರೆ.
ಕಿಸಾನ್ ಸಮ್ಮಾನ ನಿಧಿ ಯೋಜನೆ ಏನು ಬಂದದ,
ಪ್ರಹ್ಲಾದ್ ಜೋಶಿ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ಬಿಜೆಪಿ 3 ಲಕ್ಷ ಕೋಟಿ ರೂಪಾಯಿಗಳನ್ನು ನೇರವಾಗಿ ರೈತರ ಖಾತೆಗಳಿಗೆ ಜಮಾ ಮಾಡಿದೆ. ಆ ಮೂಲಕ ಕೇಂದ್ರ ಸರ್ಕಾರ ರೈತರ ಆರ್ಥಿಕ ವೃದ್ಧಿಗೆ ಸಹಕಾರಿಯಾಗಿದೆ ಎಂದರು.
ಸ್ವತಂತ್ರ ಭಾರತದ ಇತಿಹಾಸದೊಳಗ ಕೇವಲ 2 ಬಾರಿ ಈ ದೇಶದೊಳಗ ಸಾಲ ಮನ್ನಾ ಆಗ್ಯಾವ. ಒಂದು VP Singh ಕಾಲದೊಳಗ, ಇನ್ನೊಂದು UPA ಕಾಲದೊಳಗ. ಎಲ್ಲ ಸೇರಿ 65,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡ್ಯಾರ. ನಾವು ರೈತರ ಅಕೌಂಟದಲ್ಲಿ ಒಂದು ಬಟನ್ ಒತ್ತಿ ಒಂದು ನಯಾ ಪೈಸಾ ಭ್ರಷ್ಟಾಚಾರ ಇರಲಾರ್ದಂತೆ ನೇರವಾಗಿ ಅವರ ಅಕೌಂಟ್ಗೆ ಇಲ್ಲಿ ತನಕ 3 ಲಕ್ಷ ಕೋಟಿ ರೂಪಾಯಿ ಅವರ ಅಕೌಂಟಿಗೆ ಬಂದದ್ದು. ಯಾವ್ದು ಜಾಸ್ತಿ ಅನ್ನೋದನ್ನ ಲೆಕ್ಕ ಮಾಡ್ರಿ ನೀವು.
ಮೊಟ್ಟ ಮೊದಲನೇದಾಗಿ
ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಕೇಂದ್ರದಲ್ಲಿ ಮಿಶ್ರ ಸರ್ಕಾರ ಅಧಿಕಾರ ಚುಕ್ಕಾಣಿ ಹಿಡಿಯುವ ಕಾಲ ಇನ್ನು ಮುಂದೆ ಬರುವುದಿಲ್ಲ. ಈ ಬಾರಿಯೂ ಜನತೆ ಸ್ಪಷ್ಟ ಬಹುಮತ ನೀಡುತ್ತಾರೆ ಎಂಬ ನಂಬಿಕೆ ಇದೆ ಎಂದು ತಿಳಿಸಿದರು.
ಕೋವಿಡ್ ಬಂದಿತ್ತು, ಎಲ್ಲರೂ ಆತಂಕದಾಗಿದ್ರು. ನಾವೆಲ್ಲ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ವಿ. ಇವತ್ತು ನಾವೆಲ್ಲ ಮಾಸ್ಕ್ ಇಲ್ಲದೆ ಧೈರ್ಯವಾಗಿ ಕೂತಿದ್ದೀವಿ.
ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡ ಡಿಎಸ್ ಮಾಳಗಿ, ರಾಜ್ಯ ಮಹಿಳಾ ಮೋರ್ಚಾದ ಡಾ ಶೋಭಾ ನಿಸ್ಸೀಮಗೌಡರ ಸೇರಿ ಇನ್ನಿತರರು ಉಪಸ್ಥಿತರಿದ್ದರು.
130 ಕೋಟಿ ಜನರಿಗೆ ಒಮ್ಮೆಲ್ಲ, ಎರಡಲ್ಲ, 3 ಬಾರಿ ಕೊಟ್ಟರು. ಆರೋಗ್ಯದ ಸುರಕ್ಷಾ ಚಕ್ರ ಕೊಟ್ಟರು, ನಮ್ಮ ಜೀವವನ್ನ ಉಳಿಸಿದ್ರು, ಬದುಕಿಸಿದ್ರು.
ಅಂದ್ರೆ ಒಂದು 2-3 ನಿಮಿಷ ಜಗ್ತೇವೆ. ಮೊದ್ಲು ಮಾತಾಡಕ ಬರಂಗಿಲ್ಲ, ಅಂಥದ್ರಾಗ ಏನು ತಿಳಿ.